ಇಲ್ಲ, ಮಲ್ಲಿಗೆ ಗಿಡ ಇದೆ.
ಜೀವಾಮೃತ ಹಾಕ್ತೀರಾ?
ಹಾ, ಅದೆಲ್ಲ ಕೊಡ್ತಾ ಇರ್ತೀವಿ ಸ್ಪ್ರಿಂಕ್ಲರ್ ಅಲ್ಲಿ.
ಆಮೇಲೆ ಇನ್ನು ಗೋ ಕೃಪಾಮೃತ ಅಂತೇನೋ ಏನು ಮಾಡಿಲ್ಲ.
ಅದೆಲ್ಲ ಏನು ಮಾಡಿಲ್ಲ. ಜೀವಾಮೃತ ಒಂದು ಅದನ್ನು ಪರ್ಟಿಕ್ಯುಲರ್ ಆಗಿ ಮಾಡಕ್ಕಾಗಿಲ್ಲ.
ಹ್ಮ್ ಹ್ಮ್
ನಮ್ ನನ್ಗೇನ್ ಸಾಧ್ಯ, ನಮ್ ಮನೆಯಲ್ಲಿ ಸಿಗುವಂತ ಸಗಣಿ, ಗಂಜಲ ಇವುಗಳನ್ನ ಮಾತ್ರ ಬಳಸ್ಕೊಂಡು ಅದ್ರಲ್ಲಿ ಎಷ್ಟು ಸಾಧ್ಯ ಅಷ್ಟು.
ಹ್ಮ್ ಹ್ಮ್
ಈಗ ಸಾಧ್ಯವಾದ್ರೆ ಅಲ್ಲಿ ಮಾಡಿ ಅಲ್ಲಿಂದ ಮೆಂಚೂರಿ ಮುಖಾಂತರ ಕಳಿಸ್ತೀನಿ.
ಹ್ಮ್
ಆಗ್ಲಿಲ್ಲ ಅಂದ್ರೆ ಮಧ್ಯದಲ್ಲೇ ಡ್ರಮ್ ಮಡಿಕೊಂಡು ಅಲ್ಲೇ ಕಳಿಸಿ ಅಲ್ಲೇ ತಗೊಂಡು ಗಿಡಗಳಿಗೆ ಮಲ್ ಅಂದ್ರೆ ಅಲ್ಲೇ ಊದ್ ಬಿಡ್ತೀನಿ.
ಹ್ಮ್ ಅಲ್ಲಿಂದ
ಆ ತರ ಮಾಡ್ಕೊತಾ ಇದ್ದೀನಿ.
ಓಕೆ ಓಕೆ ಓಕೆ
ಮಲ್ಲಿಗೆ ಗಿಡ ಮನೆಗಾಗಷ್ಟು ಹೂವು ಸಂಪೂರ್ಣವಾಗಿ ಸಿಗ್ತದೆ.
ಹ್ಮ್
ತೋಟದಲ್ಲಿ ಸಿಗೋ ಎಲ್ಲಾ ತ್ಯಾಜ್ಯನು ಒನ್ ಟೈಮ್ ಕಟ್ ಮಾಡ್ಕೊಂಡು ಬಂದು ಇಲ್ಲಿ ಹಾಕೊಂತೀವಿ ಈ ಭಾಗದಲ್ಲಿ.
ಹ್ಮ್ ಹಾ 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 ಅಲ್ಲೇ ಬಿಟ್ಬಿಡಲ್ಲ ಯೋಗೀಶ್ ಅವರೇ?
ಅಲ್ಲಲ್ಲಲ್ಲಲ್ಲಿ ಗುಡ್ಡೆ ಮಾಡಿದೀವಿ. ಅಲ್ಲಿ ಬಿಡಲ್ಲ, ಕಡಿಮೆ, ಅಲ್ಲಿ ಬಿಡೋದು ಕಡಿಮೆ.
ಹ್ಮ್ ಹಾ ಹಾ
ಅಲ್ಲಿಗೆ ನಾವು ಕಾಯಿ
ಇದ್ರಲ್ಲಿ ಬರಲ್ಲ.
ಹ್ಮ್
ಮಟ್ಟೆ ಮಾತ್ರ ಮಲ್ಚ್ ಮಾಡ್ಕೊಂತೀವಿ ಸುತ್ತ ಫೆನ್ಸಿಂಗ್.
ಇದು ಆನ್ ಇದ್ರೆ
ಹಾ ಹಾ
ಈ ತೆಂಗಿನ ಮಟ್ಟೆಗಳನ್ನೆಲ್ಲ ತಂದು ಇಲ್ಲಿ ಹಾಕೊಂತೀವಿ.
ಬರುತ್ತೆ. ಹಾ, ಇದು ಆನ್ ಇಟ್ಟು ಮತ್ತೆ
ಇಲ್ಲಿ ಹಾಕ್ತೀರಿ. ಹಾ
ಇಲ್ಲಿ
ವಿಡಿಯೋ ವೇಸ್ಟ್
ಹಾ
ಹಾಕಿ ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅದ್ರ
ಆಗುತ್ತಲ್ಲ.
ಹಾ
ಸುತ್ತ ಬೆಳೆಯುವಂತ ಸತ್ಯನೆಲ್ಲ ಕಿತ್ತು ಮಲ್ಚ್ ಮಾಡ್ಬಿಟ್ಟು
ತೋರ್ಸು.
ಹಾ ಹಾ
ಅದ್ರ ಮೇಲೆ ಸ್ವಲ್ಪ ಸಗಣಿ ಗಂಜಲ ಊದ್ಬಿಟ್ರೆ ಒಂದ್ ಆರು ತಿಂಗಳು ಚೆನ್ನಾಗಿ ಕಳೀತಾ ಇರ್ತದೆ.
ಹಾ ಅಲ್ಲಲ್ಲೇ ಸಾವಯವ ಗೊಬ್ಬರ ತುಂಬಾ ಚೆನ್ನಾಗಿ.
ಅದ್ರ ಮೊಗ್ಲಲ್ಲಿ ಗಿಡ ಹಾಕಿದ್ರೆ ಚೆನ್ನಾಗ್ ಬರ್ತದೆ.
ಹಾ
ಸೊ ಅದ್ರ ಮೊಗ್ಲಲ್ಲಿ ನೆಕ್ಸ್ಟ್ ನೇಪಿಯರ್ ಹಾಕ್ಬಿಡ್ತೀನಿ.
ಎಷ್ಟು ಸಮಯ ಕಳಿಸ್ತೀರಿ ಅಲ್ಲಿ?
ಅದು ಶಾಶ್ವತವಾಗಿ ಅಲ್ಲೇ ಇದೆ ಮೇಡಮ್, ಸ್ಟಾರ್ಟ್ ಆದಾಗಿಂದ ಅಲ್ಲೇ ಇದೆ.
ಒಂದೆರಡು ಅಲ್ಲೇ ಇರುತ್ತೆ. ಅಲ್ಲಿಂದ ಎಲ್ಲ ಇದ್ ಮಾಡ್ತೀರಿ.
ಅದ್ರ ಪಕ್ಕದಲ್ಲಿ ಗಿಡ ಹಾಕೊಂಡು ಹಾಕೊಂಡು.
ಹಾ ಈ ಎರಡೂವರೆ ಎಕರೆ ಜಮೀನಲ್ಲಿ ಯೋಗೀಶ್ ಅವರೇ, ನೀವು ಫುಲ್ ಸಮಗ್ರ ಕೃಷಿ ಅಂದ್ರೆ ಎಲ್ಲ ವಿವಿಧ ವೆರೈಟಿ ಬೆಳ್ಕೊಂಡಿದ್ದೀರಿ ಗಿಡ ಮರಗಳನ್ನ.
ಓಕೆ,
ನೀರಿಗೆ ಏನ್ ಮಾಡ್ತೀರಿ? ಇಲ್ಲಿ ಏನಿದೆ ಏನಾರು?
ಇಲ್ಲ ಇಲ್ಲ ಮೇಡಮ್, ಬೋರ್ವೆಲ್ ಹಾಕ್ಸ್ಕೊಂಡಿದೀವಿ.
ಹಾ
ಬೋರ್ವೆಲ್ ಮುಖಾಂತರ ಪ್ರತಿ ಗಿಡಕ್ಕೆ ಸ್ಪ್ರಿಂಕ್ಲರ್ ಮಾಡ್ಕೊಂಡು ಕಡಿಮೆ ನೀರಿನಲ್ಲೇ ಮೇಂಟೈನ್ ಮಾಡ್ಕೊಂಡು ಈ ಹಾ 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 ಇದು ಮಲ್ಚಿಂಗ್ ಇರೋದ್ರಿಂದ ಸ್ವಲ್ಪ ನೀರು ನಿಧಾನವಾಗಿ ಕೇಳ್ತದೆ.
ಹಾ ಕಡಿಮೆ ನೀರು, ಸಾವಯವ ಗೊಬ್ಬರ, ಆತರ ಪಂಚ. ಹಾ ಹಾ
ಈಗ ಪೂರ್ತಿ ಮರ ಗಿಡ ಏನು ಇಲ್ಲ, ಒಳಗಡೆ ಬಿಸಿಲು ಸಂಪೂರ್ಣವಾಗಿ ಭೂಮಿ ತುಂಬಾ ಬೀಳ್ತಿದೆ ಅಂದಾಗ ನೀರು ಯಥೇಚ್ಛವಾಗಿ ಕೊಡ್ಬೇಕು.
ಹಾ
ಸೊ ಈ ಮಲ್ಚಿಂಗ್ ಎಲ್ಲ ಇದೆ, ಕಳೆಗಳೆಲ್ಲ ಇದೆ ಅಂತ ಹೇಳಿದ್ರೆ ನೀವು ಭೂಮಿ ನಡೀತಾ ಇದ್ರೆ ಗೊತ್ತಾಗ್ಬೋದು ನಿಮ್ಗೆ, ಸ್ಪಂಜ್ ಟೈಪ್ ಆಗ್ತಿದೆ.
ಹಾ
ಸೊ ಹದಿನೈದು ದಿನ ಅಥವಾ ಒಂದ್ ವಾರ ನೀರಿಲ್ಲ ಅಂದ್ರೂ ಕೂಡ ಸ್ವಲ್ಪ ಸಫಿಸಿಯೆಂಟ್ ಆಗಿ ತಡ್ಕೊಂಡಿರ್ತದೆ ಭೂಮಿ. ಭೂಮಿ ತಡ್ಕೊಂಡಿದೆ ಅಂದ್ರೆ ಗಿಡ ಮರ ಇರ್ತದೆ, ಚೆನ್ನಾಗಿರ್ತದೆ.
ಓಹೋ ಹಾ ಚೆನ್ನಾಗಿರುತ್ತೆ.
ಅದಾದ ಹದಿನೈದು ದಿನಕ್ಕೆ ಬೇಕಾದ್ರೆ ನೀರು ಕೊಟ್ಕೊಂಡ್ರೆ ಮತ್ತೆ ಯಥಾಸ್ಥಿತಿಗೆ ಡೆವಲಪ್ ಆಗಿ ಹೋಗ್ತದೆ.
ಓ
ಸೊ ಮುಖ್ಯವಾಗಿ ತೋಟದಲ್ಲಿ ಕಳೆಗಳಿರ್ಬೇಕು, ತುಂಬಾ ಮಲ್ಚಾಗಲ್ಲ ಅಂದ್ರೆ ಸೂರ್ಯನ ಕಿರಣ ನೇರವಾಗಿ ನಮ್ಮ ಭೂಮಿ ಒಳಗಡೆ ಬೀಳದೇ ಇರೋ ರೀತಿ ನೋಡ್ಕೊಂಡ್ರೆ ಸಾಕು ಇರ್ತದೆ.
ಹ್ಮ್ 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 ತಂಪಾಗಿ ಇರುತ್ತೆ. ನೀರು ಮಿತ ಇದರಲ್ಲಿ ಖರ್ಚಲ್ಲಿ ಕೊಡ್ತಾರೆ.
ಹಾ, ತುಂಬಾ ಕಡಿಮೆ ಖರ್ಚು.
ಎಷ್ಟು ಬೋರ್ವೆಲ್ ಇದೆ ಎರಡೂವರೆ ಎಕರೆಗೆ?
ಒಂದ್ ನಮ್ದು ಎರಡು ಇಂಚ್ ನೀರ್ ಬರುತ್ತೆ ಒಂದ್ ಬೋರ್ವೆಲ್ ಇದೆ, ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು.
ಹ ಹಾ ಎರಡು. ಓ ಎಸ್.
ಈಗ ನೀವೇನ್ ಮಾಡ್ತೀರಿ ಸಾವಯವ ಮಾದರಿಯಲ್ಲಿ ಏನ್ ಮಾಡ್ತೀರಿ?
ಮೇಡಮ್ ಈಗ ಸದ್ಯಕ್ಕೆ ಏನು ಮಾಡಿಲ್ಲ.
ಹ್ಮ್
ಮಧ್ಯೆ ಒಂದು ಟೂ ಟೈಮ್ಸು ಗಂಜಲ ಸ್ಪ್ರೇ ಕೊಟ್ಟಿದ್ದೆ ಪ್ರತಿ ಗಿಡಕ್ಕೂ.
ಹ್ಮ್
ಅಂದ್ರೆ ಒಂದು ಲೀಟರ್ ಗಂಜಲಕ್ಕೆ ನಾಲ್ಕರಿಂದ ಐದು ಲೀಟರ್ ನೀರ್ ಹಾಕೊಂಡು ಸಂಜೆ ನಾಲ್ಕು ಗಂಟೆ ಮೇಲೆ ಪ್ರತಿ ಗಿಡಕ್ಕೂ ಸ್ಪ್ರೇ ಕೊಟ್ಟು ಬಂದಿದೆ.
ಹ್ಮ್
ಸೊ ಅದಾದ್ಮೇಲೆ ಕಂಟ್ರೋಲ್ ಆಗಿದೆ.
ಹ್ಮ್ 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 ಹ್ಮ್
ಈಗ ನೋಡಿ, ನಿಂಬೆ ಗಿಡಕ್ಕೆ ಕಾಂಟ ಕೊರಕ ಹುಳ ಬರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಸಿರಿಂಜ್ಗೆ ಏನೇನೋ ಹಾಕೊಂಡು ಹೊಡೆದಿ ಸಾಯಿಸ್ಬೇಕು ಅಥವಾ ಅದು ಮುಚ್ಚಬೇಕು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮರ ಆಗಿರ್ತದೆ, ಆ ಎಟ್ಗಲ್ಲ, ಆ ಜಾಗಕ್ಕೂ ನಾವು ಹೋಗಕ್ಕಾಗಲ್ಲ, ಮುಳ್ಳು ಗಿಡ ಅದು.
ಹ್ಮ್
ಅದ್ ನಾವ್ ಏನ್ ಮಾಡಿದ್ರು ಮೇಂಟೈನ್ ಮಾಡಕ್ಕಾಗಲ್ಲ. ಅದೇ ನಮ್ ತೋಟ ಸಾವಯವ ಪದ್ಧತಿಯಲ್ಲಿ ಕ್ರಿಯೇಟ್ ಆಗಿದೆ, ಅಲ್ಲಿಗೆ ಮರಕುಟ್ಗಾಕಿ ಬಂದು ವಾಸ ಮಾಡೋ ಸ್ಥಿತಿಗೆ ಬಂದಿದೆ ಅಂದ್ರೆ ನಾವೇನು ಮಾಡೋ ನೆಸೆಸಿಟಿನೇ ಇಲ್ಲ.
ಹ್ಮ್ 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 ಅದೇ ನಾಶ ಮಾಡುತ್ತೆ ಬೇಡದ್ದು ಆ ತರದ ದುಂಬಿಗಳನ್ನೆಲ್ಲ.
ಅದು ಬಂದು ಪ್ರತಿ ಆ ಸಿಟ್ರಿಕ್ ಅಂಶ, ಸಿಟ್ರಿಕ್ ಗಿಡದಲ್ಲಿ ಕೂತ್ಕೊಂಡು ಅಲ್ಲಿ ಬರುವಂತ ಗಿಡ ಕೀಟಗಳನ್ನ ತಿಂದು ಮ್ಯಾನೇಜ್ ಮಾಡ್ಕೊಡ್ತದೆ.
ಹ ಹ್ಮ್ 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 ಓಹೋ ಓ ನೋಡಿ, ಪ್ರಕೃತಿ ಪ್ರಕೃತಿ ಇದ್ರಲ್ಲೇ ಇದು ಮಾಡ.
ಸೊ ಅದು ನಮ್ ಕೈಲಿ ಆಗದೆ ಇರೋ ಕೆಲಸ ಇಲ್ಲ. ಹೌದು, ಅದನ್ನ ಆತರ ಡೆವಲಪ್ ಮಾಡ್ಕೊಂತ ಹೋಗ್ಬೇಕು. ಇನ್ನು ಇನ್ನು ಉದಾಹರಣೆಗೆ ಹೇಳೋದಾದ್ರೆ ತೆಂಗಿನ ತೆಂಗಿಗೆ ಇಲ್ಲ, ಈ ತೆಂಗುಗೆ ಈ ತೋಡ ಅಂತ ಬಂದು ಈ ಎಳ್ನೀರ್ ಕುಡಿತಾವಲ್ಲ ಮೇಡಮ್, ಎಳ್ನೀರ್ನ ಕುಡಿದು ಕುಡಿದು ಇರ್ತದೆ.
ಓಕೆ. ಹ್ಮ್ ತೆಂಗುದು ಹೇಳಿ, ತೆಂಗಿಗೆ ಕೆಲವು ಕಾಂಡ ಕೊರಕ ಇದೆಲ್ಲ ಬರುತ್ತಲ್ಲ ಅಂತದ್ದು. ಹ್ಮ್ ಹಾ ಹಾ
ಅದಕ್ಕೆ ನಮ್ ತೋಟ ಸಾವಯವ ಪದ್ಧತಿಲಿ ಆದ್ರೆ ಗೂಬೆ ಬಂದು ವಾಸಿ ಮಾಡ್ತದೆ.
ಓಹೋ
ಗೂಬೆ ಬಂದಿದೆ ಅಂದ್ರೆ ಒಂದ್ ಫ್ಯಾಮಿಲಿಗೆ ಅದಕ್ಕೆ ಎರಡು ಇಲಿ ಬೇಕಲೇಬೇಕು, ಅದು ಮರದ ಮೇಲೇನೆ ಹಿಡಿಯೋದು.
ಹ್ಮ್ ಹಾ ಹಾ
ಸೊ ಆಟೋಮೆಟಿಕ್ ಇರೋ ತೋಟದಲ್ಲಿ ಇರೋದೆಲ್ಲಾನು ಕ್ಲೀನ್ ಮಾಡ್ಕೊಂಡು ಪಕ್ಕದಲ್ಲಿ ತೋಟದಲ್ಲಿ ಹುಡ್ಕಕ್ ಹೋಗ್ತದೆ.
ಓಹೋ ಹಾ ಆಹಾರ ಹುಡುಕ್ತದೆ.
ಇಲ್ಲಿ ಮನೆ ಮಾಡ್ಕೊಳ್ತದೆ, ಬೇರೆ ತೋಟದಿಂದ ಆಹಾರ ಹೊಡಿತದೆ. ನಮ್ಮಲ್ಲಿ ಖಾಲಿ ಆದ್ಮೇಲೆ
ಓ ನೋಡಿ, ಸಾವಯವ ಪದ್ಧತಿ ಎರಡೆರಡು ಒಳ್ಳೆ ಅಂಶಗಳಿದೆ ಅಲ್ವಾ?
ಇಲ್ಲಿಂದ ಸಂಪೂರ್ಣ ಬಾಳೆ ಇದೆ ಮೇಡಮ್.
ಹ್ಮ್ ಓ ಓಕೆ.
ನಮ್ ತೋಟ ತುಂಬಾ ಬಾಳೆ ಹಾಕೊಂಡಿದ್ದೀವಿ. ಹಾ ಆಯ್ತು.
ಬಾಳೆ ಮತ್ತು ನುಗ್ಗೆ, ನಡ್ ನಡುವೆ ನುಗ್ಗೆ ಹಾಕಿದ್ದಾರೆ. ನಿಂಬೆ ಬಾಳೆ ಎಲ್ಲ ಇದೆ. ಹಾ ಹಾ
ನುಗ್ಗೆನೆ ಜಾಸ್ತಿ ಹಾಕೊಂಡಿದ್ದೆ ಮಧ್ಯ ಮಾರ್ಕ್ಗೋಸ್ಕರ ನುಗ್ಗೆ ಹಾಕೊಂಡ್ವಿ.
ನುಗ್ಗೆ ಸೊಪ್ಪು ಕೊಡ್ತೀರಿ, ನುಗ್ಗೆ ಕಾಯಿನೂ ಕೊಡ್ತೀರಲ್ವಾ?
ಅದಾದ್ಮೇಲೆ ಕಾಯಿನೂ ಬರುತ್ತೆ, ಕಾಯಿನೂ ಬರ್ತಿದೆ, ನುಗ್ಗೆ ಸೊಪ್ಪು ಬರ್ತದೆ.
ಹ್ಮ್ ಹ್ಮ್ ಮತ್ತೆ ಆ, ಈ ಕಾಂಡ ಸೋರುವ ರೋಗ ಇದೆಲ್ಲ ಯೋಗೇಶ್, ತೆಂಗಿಗೆ ಹೊಡಿತಾರೆ ಅಂತ ಹೇಳ್ತಾರೆ, ಹೊಡೆದ್ರೆ ಹೋಗುತ್ತೆ ಅಂತ, ಹೌದಾ?
ಇಲ್ಲ ಮೇಡಮ್, ನಾನು ನಾರಾಯಣ್ ರೆಡ್ಡಿ ಅವ್ರ ವಿಡಿಯೋ ನೋಡಿದ್ಮೇಲೆ ಪ್ರತಿ ಗಿಡಕ್ಕೂ ತಾಮ್ರದ ತಂತಿ ಅಪ್ಲೈ ಮಾಡಿದ್ದೀನಿ, ನುಸಿ ರೋಗ ಬರಬಾರ್ದು ಅಂತೇಳಿ.
ನೀವೇನಾದ್ರೂ ಮಾಡಿದ್ದೀರಾ? ಹಾ ಹಾ ಅದು ಎರಡು ಒಂದೇ ಹಾಗಾದ್ರೆ ಬಿಡಿ. ಹಾ ಅದು ಸರಿಯಾಗಿದೆಯಾ?
ಸೊ ನಮ್ಮಲ್ಲಿ ಕಂಟ್ರೋಲ್ ಆಗಿದೆ, ಕಂಟ್ರೋಲ್ ಆಗಿದೆ, ನುಸಿನೇ ಇಲ್ಲ.
ಕಂಟ್ರೋಲ್ ಆಗಿದೆಯಾ? ಹಾ ನೆಲ್ಲಿ, ಕಿರುನೆಲ್ಲಿ ಅಲ್ವಾ ಅದು?
ಆರಾಮ್ಸೆ ಬರ್ತದೆ.
ನುಗ್ಗೆ ಎಲ್ಲ ಕಸಿನ ಬೇರೆ ಎಲ್ಲಿಂದ ತಂದಿದ್ದೀರಾ, ನರ್ಸರಿಯಿಂದ ಅಥವಾ ಇಲ್ಲ?
ಇಲ್ಲ, ಮಧ್ಯ ಒಂದು ಲೈನು ಇಲ್ಲಿ ಏನು ತೆಂಗು ಮತ್ತೆ ತೆಂಗು ಮಧ್ಯದಲ್ಲಿ ಇದೆಯಲ್ಲ ಸೆಂಟ್ರಲ್ ಲೈನ್ ಅಲ್ಲಿ, ಅದು ನಮ್ಮ ನಾಟಿ ವೆರೈಟಿ, ಇಲ್ಲಿಯ ನಾಟಿ ವೆರೈಟಿ.
ಹ್ಮ್ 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 ಹ್ಮ್
ಅದು ಕಾಯಿ ಉದ್ದ ಬರಲ್ಲ, ತುಂಡ ಕಾಯಿ ಬರುತ್ತೆ, ದಪ್ಪ ಬರುತ್ತೆ. ಇನ್ನು ಇಲ್ಲಿ ನಡುವಿನ ಭಾಗದಲ್ಲಿ ಏನಿದೆ ಈ ಬಾಳೆ ಒಳಗಡೆ, ಇದೆಲ್ಲ ನಾ ಹೈಬ್ರಿಡ್ ವೆರೈಟಿ, ಉದ್ದ ಕಾಯಿ ಬರುವಂತದ್ದು.
ಹ್ಮ್ ಯಾವ್ದಾದ್ರು ಹೈಬ್ರಿಡ್ ವೆರೈಟಿ ಈ ತರ ಉದ್ದಕಾಯಿ ತುಂಬಾನೂ ಆಗತ್ತಲ್ವಾ?
ಸೊ ಅದು ಕಾಯಿಗೂ ಬಳಸ್ಕೊ, ಉದ್ದ ಬರುತ್ತೆ ಮೇಡಮ್, ತುಂಬಾ ಉದ್ದ ಬರುತ್ತೆ.
ಅದು ತುಂಬಾ ಆಗತ್ತೆ ಅನ್ಸುತ್ತೆ. ಹಾ ಅದೇ ಅಲ್ಲಿ ಇದೆ ನೋಡಿ, ಅಲ್ಲಿ ಹಾಕಿದ್ದೀರಲ್ಲ.
ಒಂದ್ ಕಡೆಯಿಂದ ಕುಯ್ಕೊಂಡು ಹೋಗ್ತಾ ಇದೀವಿ ಈಗ, ಒಂದ್ ಕಡೆಯಿಂದ ಕುಯ್ಕೊಂಡು ಹೋಗ್ತಾ ಇದೀವಿ ಕಳೆ, ಮೇಲ್ಗಡೆ ಸ್ಟಾರ್ಟ್ ಮಾಡಿದೀವಿ.
ಹ್ಮ್ ಹಾ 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 ಹಾ
ಅಲ್ಲಿ ಹೋದಾಗ ಗೊತ್ತಾಗುತ್ತೆ ನಿಮ್ಗೆ ಕ್ಲೀನ್ ಆಗಿರೋದು. ಇಲ್ಲೆಲ್ಲ ಬಾಳೆ ನೋಡಿ, ಏನು ಮಾಡಿಲ್ಲ ಮೇಡಮ್ ಇದಕ್ಕೆ.
ಹಾ ಹಾ ಬಟ್ ಕಳೆ ನೀವು ಇರ್ಬೇಕು ಅಂತೀರಲ್ಲ, ಆದ್ರೆ ಒಂದ್ ಸ್ವಲ್ಪ ತೆಗಿತೀರಿ ಅಂತನಾ?
ಏನಪ್ಪ
ಹಾ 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 ಮೇವಿಗೆ ಮೇವಿಗೆ.
ಅಂದ್ರೆ ಆ ತರ ಕ್ಲೀನ್ ಮಾಡ್ಕೊಂತೀವಿ. ನಮ್ ದನಗಳಿಗೆ ಮೇವು ಆಗ್ತದೆ, ತೋಟ ಕ್ಲೀನ್ ಆಗ್ತದೆ. ಹ್ಮ್ ಮನೆಯಲ್ಲಿದೆ ಮೂರಿದೆ ಮೇಡಮ್.
ನೀವೀಗ ಪಶುವಲ್ಲಿ ಸಾಕಿರೋದು ದನಗಳನ್ನು? ಮನೆಯಲ್ಲಿ ಎಷ್ಟು ದನ ಹಸುಗಳಿದೆ? ಮೂರು ಹಸುಗಳಿದೆ. ಆ, ಯಾವುದು ಇದೆ?
ಅಮೃತ್ ಮಹಲ್ ಇದೆ, ಅಮೃತ್ ಮಹಲ್ ಇದೆ.
ಅಮೃತ್ ಮಹಲ್ ಇದೆಯಾ? ವಾ,
ಅದು ಶಿವಮೊಗ್ಗ ಕೆಡೂರಿಂದ ತಗೊಂಡು ಬಂದು.
ಹೌದಾ? ಮೂರು ಕೂಡ?
ಹಾಂ ಮೇಡಮ್, ಇಲ್ಲ ಒಂದು ಅದು ಮಗಳೊಂದಿದೆ, ಇನ್ನೊಂದು ನಮ್ಮ ಮಾವನ ಮನೆಯವ್ರು ಗಿಫ್ಟ್ ಹಾಕೊಟ್ರು, ಎಚ್ ಎಫ್ ಒಂದಿದೆ.
ಹಾ ಹಾ ಓ
ಇದು ಅಮೃತ ಬಳ್ಳಿ, ಇಲ್ಲಿ ಇಟ್ಟಿತ್ತು,
ಹಾ ಹಾ
ಇದು ಬಟರ್ ಫ್ರೂಟ್ ಅಲ್ಲ?
ಇದು ಮತ್ತೆ ಚಿಗುರ್ಲಿಲ್ಲ, ಸೊ ಇದರಿಂದ ಅಲ್ಲಿ ಬಿಟ್ಟಿದ್ದೀನಿ, ಅದು ಚೆನ್ನಾಗಿ ಚಿಗುರಿದೆ ಮೇಲೆ.
ಹ್ಮ್ ಹ್ಮ್ ಅಮೃತಬಳ್ಳಿ ಬರತ್ತೆ ಬಿಡಿ ಬೇಕಾದಲ್ಲಿ. ಅದು ಒಳ್ಳೆ ಇದ್ರೆ ಅಲ್ಲೆಲ್ಲ ಹೋಗ್ಬಿಟ್ಟು
ಯಪ್ಪ, ಇಲ್ಲಿ ನೋಡು. ಮುಳ್ಳು. ಸೀಡಿದ ಬಟರ್ ಫ್ರೂಟ್
ನಮ್ಮ ಕಡೆ ಅಲ್ಲೆಲ್ಲ ಯಾವುದು?
ಸೀತಾಫಲ
ಸೀತಾಫಲನಾ?
ಹಾ, ಸೀತಾಫಲ. ಬಟರ್ ಫ್ರೂಟ್ ಆಗಿದೆ ಇಲ್ಲಿವರೆಗೆ? ಇಲ್ಲ ಇಲ್ಲ ಆಗಿದೆಯಾ?
ಆಗಿದೆ, ಒಂದು ಆಯಿತು ಸೀತಾಫಲ.
ಹೌದಾ? ಹೌದು.
ಇದೆಲ್ಲ ನೋಡಿ ಬೋದ್ಬಾಳೆ, ಇದು ಏಲಕ್ಕಿ ಬಾಳೆ.
ಹಾ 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 ಇದು ತುಂಬಾ ಬೇಸಿಗೆಲೇ ಒಂಥರ ಹಚ್ಚ ಹಸಿರಾಗಿ ಚೆನ್ನಾಗಿದೆ ನಿಮ್ಮ ತೋಟ. ನೀರು ಮಿತವ್ಯಯದಲ್ಲಿ ಕೊಡ್ತೀನಿ ಅಂತೀರಿ.
ಹೌದು
ಬಹುಶಃ ಈ ಕಳೆ ಎಲ್ಲ ಹಂಗಂಗೆ ಇಟ್ಟಿರ್ತೀರಲ್ಲ, ಅದು ಒಂದಿದ ಅಂತ ತಂಪಾಗಿರುತ್ತೆ.
ಆಮೇಲೆ ಅದೇ ಕೆಳಗಿರೋದೇ
ಹ್ಮ್ ಹೌದು. ನೀವು ಏನ್ ಓದಿದ್ದೀರಾ ಯೋಗಿ?
ಹತ್ತನೇ ತರಗತಿ.
ಹತ್ತನೇ ತರಗತಿ. ಆಮೇಲೆ ಕೃಷಿ ಬಗ್ಗೆ ಯಾರ ಹತ್ರ ಟ್ರೈನಿಂಗ್? ಅಪ್ಪ ಅಲ್ಲಿ ನಿಮ್ಮ ತಂದೆಯವರು ಮಾಡಿದ್ ನೋಡಿ ನೋಡಿ ಆಮೇಲೆ ಏನೋ ಡೆವಲಪ್ ಮಾಡಬೇಕು ಅಂತ ಹೇಳಿ ನೋಡಿ ನೋಡಿ.
ತಂದೆಯವ್ರ ಜೊತೆ ಮಾಮೂಲಿ ಅವ್ರು ಮಾಡೋದು ಮಾಡ್ತಾ ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ಇಲ್ಲೆಲ್ಲ ಶುಂಠಿ ಹಾಕೊಂಡಿದ್ದೀವಿ. ಶುಂಠಿ ಬರುತ್ತೆ, ಶುಂಠಿ ತಗೊಂಡು
ಹಾ ಹಾ ಶುಂಠಿನೂ ಮಾರಾಟ ಮಾಡಿ, ಬಟ್ ಶುಂಠಿ ಸ್ವಲ್ಪನೇ ಹಾಕೋದು ಬೆಟರ್ ಅಲ್ವಾ?
ಅಲ್ಲಿ ಹದ್ದೆ.
ಸ್ವಲ್ಪ ಸ್ವಲ್ಪ ಇಷ್ಟೇ ಹಾಕೋದು ಮೇಡಮ್, ಇಷ್ಟಿಷ್ಟೇ ಹಾಕೊಳ್ಳೋದು.
ಅದೆಲ್ಲ ಜೀವಸತ್ವ ಮಣ್ಣಿಗೆ ಎಳ್ಕೊಳ್ಳುತ್ತೆ ಅಲ್ಲ. ಹಾ,
ಇದು ಇದೇನು ಶುಂಠಿ ಇದೆಯಾ?
ಶುಂಠಿ ಓಕೆನಾ?
ಅಲ್ಲಿ ತೊಗರಿ ಇತ್ತು, ತೊಗರಿ. ಹಾಂ, ಏನಿಲ್ಲ, ಇಲ್ಲಿ ಬನ್ನಿ.
ಗಿಡ ಇದೆಯಾ?
ಇಲ್ಲ ಇಲ್ಲ ಬನ್ನಿ.
ಹಾಕಿದ್ದೀರಿ ಅನ್ಸುತ್ತೆ ಹೊಸದಾಗಿ.
ಇಲ್ಲ ನೋಡಿ, ಶುಂಠಿ ಇದೆ ಒಳಗಡೆ. ನಾನು ಅದೇ
ಹ್ಮ್ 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 ನೀವು ಕೆಲಸಕ್ಕೆ ಜನ ಹೇಗೆ ಇಲ್ಲಿ?
ನಾನೇ ಮಾಡ್ತೀನಿ. ಎರಡು ಕ್ಲೀನ್ ಮಾಡ್ಕೊಂತೀವಿ ಮೇಡಮ್, ಒಂದು ಕಡೆಯಿಂದ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂತೀವಿ, ತಗೊಂಡೋಗಿ ಪ್ರತಿ ಪ್ರತಿ ಗಿಡದ ಹತ್ರ ಈ ಥರ.
ನೀವೇ ಮಾಡ್ತೀರಿ? ಹಾ, ಓ ಇಬ್ಬ ಥರ ಮಾಡಿದ್ದಾರೆ. ಹಾ, ಕಬ್ಬು ಹಾಕಿದ್ದೀರಾ?
ಇದೆಲ್ಲ ಈಗ ಇಲ್ಲ ಮೇಡಮ್, ಇದೆಲ್ಲ ಈಗ ಬರ್ತಾ ಇರುವಂಥ ಬಾಳೆ
ಹ್ಮ್ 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 ಓ, ಇದೇನಾ ಏಲಕ್ಕಿನ?
ಏಲಕ್ಕಿ.
ಹಾಂ ಹಾಂ ನಂಜನಗೂಡು ಇದೆಯಾ?
ಈ ಒಂದೇ ಒಂದು ಇನ್ನು ಡೆವಲಪ್ ಆಗಬೇಕು
ಹಾಂ, ನಂಜನಗೂಡು. ಓಕೆ. ಮತ್ತೆ ಇದು ಮೈಸೂರು ಬಾಳೆ ಅಂತ ಒಂದು ಬರುತ್ತಲ್ಲ, ಅದು ಹಾಕಿದ್ದೀರಾ?
ಗೊತ್ತಿಲ್ಲ ಮೇಡಮ್. ಹಾಂ,
ಗೊತ್ತಿ, ನಮ್ಮೂರು ಸೈಡ್ ಸಿಗತ್ತೆ ಮೈಸೂರು ಬಾಳೆ ಅಂತ, ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಚಿಕ್ಕದು ಪಪ್ಪಾಯ ನಾಟಿನೇನೋ ಅಲ್ಲ?
ಎಲ್ಲ ನಾಟಿ ವೆರೈಟಿ ನಮ್ಮದು.
ಹಾಂ ಹಾಂ. ಓ, ಮಾವು ಮಾವು ವೆರೈಟಿ ಯಾವುದಿದೆ? ಬಾದಾಮಿ.
ಬಾದಾಮಿ ಇಲ್ಲ,
ಹಾಂ ಹಾಂ. ಓ, ಇದು ಹೂವು ನಿಮಗೆ ಇದು ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಬಟ್ ಡೈಲಿ ನಿಮಗೆ
ಮಾಡ್ಬೋದು ಮೇಡಮ್.
ಹ್ಮ್.
ಸಿಟಿ ತಗೊಂಡೋಗಿ ಕಷ್ಟ, ನಿಮ್ಮದು ಸಾಗಾಣಿಕೆ ವೆಚ್ಚ ಆಗುತ್ತೆ.
ಹೌದು, ಇದು ಗೊತ್ತಲ್ಲ ಮೇಡಮ್, ಇದು ಗೊತ್ತಲ್ಲ?
ಯಾವುದು ಹಲಸಿನವ?
ಇಲ್ಲ ಮೇಡಮ್.
ಇದು ಯೋಗೇಶ್ ಅದೇ ಅಲ್ಲ, ಅದು ತುಂಬ ಡಿಮ್ಯಾಂಡ್ ಇದೆ ಹುಳಿಗೆ.
ಹಾಂ, ಹೌದು ಹೌದು,
ಅದು ಮೌಲ್ಯವರ್ಧನೆ ಮಾಡುವ ನೀವು ಸಿಕ್ಕದ ಕೂವೆ ಕೂವೆ.
ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಪುಡಿ ಪುಡಿ ಮಾಡ್ತೀವಿ, ಪುಡಿ ಮಾಡಿ ಮನೆಗೆ ಬಳಸ್ಕೊಂತೀವಿ.
ಹಾಂ, ಅದೇ ಸಮಗ್ರ ಹೇಳ್ತೀವಲ್ಲ, ಈ ಹಲಸು ಬಾಳೆ ಎಲ್ಲದೂ ಹಾಕೊಂಡಿದ್ದಾರೆ. ಅವ್ರ ತಂದೆ ಕೃಷಿ ಮಾಡುವಾಗ ಏನಿತ್ತು?
ತೆಂಗು, ಮಾವು, ಫ್ಲವರ್ ಇಲ್ಲ, ಬಾ ಬಾಳೆ ಇತ್ತು ಅಪ್ಪ, ಸ್ವಲ್ಪ ಸ್ವಲ್ಪ ಇಲ್ಲೊಬ್ಬ.
ತೆಂಗು, ಮಾವು, ಬಾಳೆ ಇತ್ತೇನೋ ಸ್ವಲ್ಪ ಅಲ್ಲ? ಬಾಳೆ ಮೊದಲೆಲ್ಲ ಇತ್ತಲ್ಲ. ಹಾಂ,
ಯಪ್ಪ, ಇಲ್ಲೆಲ್ಲ ಹೋಗುದಾ?
ಇದು ಜೀರಿಗೆ ಮೆಣಸಲ್ವಾ? ಅದಕ್ಕೂ ಇದೆ ಜೀರಿಗೆ ಮೆಣಸು ಅಂತಾರಲ್ಲ, ಅದಕ್ಕೂ ಮಾರ್ಕೆಟ್ ಇದೆ.
ಹೌದು ಮೇಡಮ್, ಹೌದು ಮೇಡಮ್, ಮೆಣಸಿನ್ಕಾಯಿ.
ಹಾ, ಮೆಣಸಿನ್ಕಾಯಿ ಹೌದು, ಅದು ಅಸಿಡಿಟಿಗೆ ತುಂಬಾ ಇದನ್ನು ಯೂಸ್ ಮಾಡ್ಬೋದಂತೆ.
ಸಣ್ಣವರು ಇಳುವರಿ ಹೌದು.
ಅಸಿಡಿಟಿಗೆ ಅದು ಆಸಿಡ್ ಮೆಣಸು ಇದೆಯಲ್ಲ, ಅದಕ್ಕಿಂತ ಇದು
ಗಾಂಧಾರಿ.
ಗಾಂಧಾರಿ ಮೆಣಸು. ಇದು ಹೂವೇ ಅಲ್ಲ, ಅರಶಿನ ಹಾಕ್ಲಿಲ್ವಾ ನೀವು?
ಅರಿಶಿನ ಸ್ವಲ್ಪ ಹಾಕೊಂಡಿದ್ದೀನಿ ನಾನು.
ಹಾ ಹಾ, ನೀವು ಗುಂಪು ಬಾಳೆ ಮಾಡ್ಲಿಲ್ಲ ಅಲ್ಲ? ಇದೇ ತರ ಎಷ್ಟೆಷ್ಟು ಅಡಿ ದೂರಕ್ಕೆ ಅಂತ ಹಾಕ್ತೀರಿ ಇದು?
ಅದು ಉತ್ತರ ದಕ್ಷಿಣ ಐದು ಅಡಿ ಗ್ಯಾಪ್ ಕೊಟ್ಟಿದ್ದೀನಿ, ಪೂರ್ವ ಪಶ್ಚಿಮ ಹತ್ತು ಅಡಿ ಬಿಟ್ಟಿದ್ದೀನಿ.
ಹಾ, ಓಕೆ. ವರ್ಷ ತೆಗೆದುಬಿಟ್ಟು ಇನ್ನೊಂದು ಅದರ ಕುರುಳೆ ಇದು ಮಾಡಿ.
ಅದು ಒಂದು ತೆಗೆದ್ಮೇಲೆ ಒಂದು ಬಿಡ್ತೀನಿ, ಒಂದು ಅಲ್ಲೇ ಬಿಡ್ತೀನಿ.
ಹಾ, ಓ, ಇದು ಕೆಸರು ಇಲ್ಲಿ ಹಾಕಿರೋದು.
ಹಾಂ, ಇದಕ್ಕೆ ಈಗ ಹಾಕಿರೋದು, ಇದೆಲ್ಲ ಹಾರ್ವೆಸ್ಟಿಗೆ ಬಂದಿರೋದು, ಅದು ಹಾರ್ವೆಸ್ಟ್ ಆಯ್ತಾ ಇರೋದು.
ಹೋ, ಹಾ ಹಾ,
ಅಲ್ಲಲ್ಲೇ ರಿಮೂವ್ ಮಾಡ್ಕೊಂತೀವಿ, ಅಲ್ಲಲ್ಲೇ ಹಾಕ್ತೀವಿ.
ಹೌದು. ಇದು ನೋಡಿ, ಸೊಪ್ಪಿಗೂ ವ್ಯಾಲ್ಯೂ ಇದೆ.
ಸೊಪ್ಪು ಮಾರಲ್ಲ ಮೇಡಮ್.
ಗಡ್ಡೆ
ಸೊಪ್ಪು ಮಾರಲ್ವಾ ನೀವು?
ಹ್ಞೂ, ಸೊಪ್ಪು ಏನು ಬಳಸಲ್ಲ ಇದು ಪೇಟಿ ಅಂತೆ
ಗಡ್ಡೆ ಗಡ್ಡೆ.
ಹಾ, ಅದು ಒಂದು ಕೆಂಪು ಸಣ್ಣ ಇರ್ತದೆ ಸ್ವಲ್ಪ, ಅದು ಅಷ್ಟು ತುರ್ಸೋದಿಲ್ಲ ಇದು ಪತ್ರೊಡೆಗೆ.
ಪತ್ರೊಡೆಗೆ. ಇದು ಇದು ಯಾರೋ ದಿಂಡು ಬಳಸ್ತಾರೆ ಅಂತ ಹೇಳಿದ್ರು, ಬಟ್ ನನ್ಗಿನ್ನ ಗೊತ್ತಾಗಿಲ್ಲ.
ಹೌದು, ಇದಕ್ಕೆ ಹೆಸರುಗಡ್ಡೆ ಬಟ್ ಮಾಡ್ತಾರೆ, ಇದನ್ನವೇ ಮಾಡ್ತಾರೆ, ನಮ್ಮ ಸೈಡೆಲ್ಲ ಮಾಡ್ತಾರೆ ಇಲ್ಲಿ.
ಈ ದಿಂಡು ಬಳಸ್ತಾರೆ ಅಂತ ಹೇಳಿದ್ರು, ಬಟ್ ಗೊತ್ತಿಲ್ಲ.
ಹಾ, ದಿಂಡನು ಮಾಡ್ತೀವಿ, ಸಾಂಬಾರೆಲ್ಲ ನಮ್ಮ ಸೈಡ್ ಎಲ್ಲ ಮಾಡ್ತೀವಿ ಅದೇ.
ಇದು ಮುಂಡಿಗೆಡ್ಡೆ ಅಂತಾರೆ ಇಲ್ಲಿ, ಅದ ಅಂತ ಮುಂಡಿಗೆಡ್ಡೆ ಅಂತಾರಲ್ಲ, ಅದ ಅಂತ.
ಹಾ, ಮುಂಡಿಗೆಡ್ಡೆ ಹಾಕಿದಾರ ಅಲ್ಲಿ? ಅಲ್ಲ, ಅದು ಮೂರು ವೆರೈಟಿ ಹಾಕಿದಾರಂತೆ ಮಾಲ.
ಹ್ಮ್ ಹ್ಮ್ ಹ್ಮ್
ಒಂದು ಉದ್ದದ್ದು ನಮ್ಗೆ ಅನ್ಸೋದು, ನಾವು ಸೀಮೆಗೆಣಸು ಹೇಳ್ತೇವಲ್ಲ ಅದ ಅಂತ.
ಹ್ಮ್.
ನೀವು ಮಾಡ್ತೀರಾ ಅದ್ರದ್ದೆಲ್ಲ ಸಾಂಬಾರ್ಗೆ ಆಲೂಗಡ್ಡೆದೆಲ್ಲ ಹಾಕ್ತೀರಾ?
ಹೂವೆ ಹೂವೆ
ಒಂದು ಹೇಗೆ ಎಷ್ಟು ಸಿಗ್ತದೆ ಗೊನೆಗಳು ಈಗ?
ಮೇಡಮ್ ವೀಕ್ಲಿ ಒಂದು ಎರಡು ಮೂರು ಗೊನೆ, ವಾರದಲ್ಲಿ ಎರಡರಿಂದ ಮೂರು ಗೊನೆ.
ತಿಂಗ್ ವೀಕ್ಲಿ ಎರಡರಿಂದ ಮೂರು ಗೊನೆ. ಒಂದು ಗೊನೆ ಎಷ್ಟಕ್ಕೆ ಮಾರ್ತೀರಿ?
ಕೆ ಜಿ ಎಂಬತ್ತು ರೂಪಾಯಿಗೆ ಮಾರ್ತೀನಿ
ಹಾ, ಕೆ ಜಿ ಎಂಬತ್ತು. ಓಕೆ. ಹಣ್ಣು.
ನೋಡಿ.
ಹಾ, ಚೆನ್ನಾಗಿದೆ. ಏಲಕ್ಕಿ ಅಲ್ಲ?
ಹ್ಞೂ, ಏಲಕ್ಕಿ ಅದು ನೋಡಿ, ಒಂದೇ ಪ್ಲಾಟಲ್ಲಿ ಮೂರು ಗಿಡ, ಒಂದು ಆಲ್ರೆಡಿ ರೆಡಿ ಇದೆ, ಒಂದು ರೆಡಿ ಆಗ್ತಾ ಇದೆ, ಇನ್ನೊಂದು ಬರುತ್ತೆ.
ಹಾ,
ಒಂದೇ ಗಿಡ್ಡೆ
ಹೌದು. ತೆಂಗು ಚೆನ್ನಾಗಿ ಸಿಗತ್ತಾ ನಿಮಗೆ ಇಲ್ಲಿ?
ಇದಕ್ಕೆ
ನೋಡಿ ಮೇಡಮ್, ಇಳುವರಿ ನೋಡಿ, ಏನಾದ್ರು ಕಡಿಮೆ ಇದೆಯಾ?
ಹ್ಮ್ ಹ್ಮ್. ಇದಕ್ಕೂ ಎಲ್ಲ ಸಾವಯವ, ಯಾವುದಕ್ಕೂ ಕೆಮಿಕಲ್ ಹೊಡೆಯಲ್ಲ ನೀವು.
ಯಾವ ಬಳಸೋದೇ ಇಲ್ಲ ಮೇಡಮ್, ಬೇಕಾಗಿಲ್ಲ.
ನಿಮ್ಮ ತಂದೆಯವ್ರ ಕಾಲದಲ್ಲಿ ಹೊಡಿತಾ ಇದ್ರ ಸ್ವಲ್ಪ ಎಲ್ಲ
ನಮ್ಮ ತಂದೆಯವ್ರ ಕಾಲದಲ್ಲೂ ಇಲ್ಲ. ತೋಟ ಆದ್ಮೇಲೆ ನಿಲ್ಸಿದ್ವಿ ಆಕ್ಚುಲಿ ಸ್ವಲ್ಪ. ಅದೇ ಮಧ್ಯ ಅಂದ್ರೆ ಈ ಹತ್ತಿ ಹಾಕ್ತಾ ಇದ್ವಿ.
ನಿಲ್ಸಿದ್ರಾ? ಅಲ್ಲ, ತೋಟ ಅಂದ್ರೆ ಗದ್ದೆ ಮಾಡ್ತಿದ್ರ ಮೊದಲು ಭತ್ತದ್ದು?
ಇಲ್ಲ ಇಲ್ಲ, ಇದು ಮಾಮೂಲಿ ಜಮೀನು, ಅವರೆ, ಹತ್ತಿ, ಅಲಸಂದೆ ಈ ಥರ ಕಾಳು ಕಡ್ಡಿ ಬೆಳ್ಕೊತಾ ಇದ್ವಿ, ಹರಳು, ತೊಗರಿ ಈ ಥರ ಎಲ್ಲ ಬೆಳಿತಾ ಇದ್ವಿ.
ಮತ್ತೆ ಏನು? ಹಾ, ಓ ಸೊಪ್ಪು ಆ ಥರ ಎಲ್ಲ. ಹ್ಮ್. ಹಾ, ಓ
ಅದಾದ್ಮೇಲೆ ಸ್ವಲ್ಪ ಟೊಮೊಟೊ, ಮೆಣಸು ಈ ಥರಕ್ಕೆ ಬಂದ್ವಿ.
ಹ್ಮ್
ಅವಾಗಲೂ ಕಡಿಮೆ ಕೆಮಿಕಲ್.
ಹ್ಮ್.
ಅದಾದ್ಮೇಲೆ ತೋಟ ಮಾಡ್ಬಿಟ್ವಿ. ತೋಟ ಆದ್ಮೇಲೆ ಅಂತೂ
ತೋಟ ಆದ್ಮೇಲೆ ಯಾವುದು ಇದು ಮಾಡಲಿಲ್ಲ, ಯಾಕೆಂದ್ರೆ ಹಸುದು ಸೆಗಣಿ
ತೋಟ ತುಂಬ
ಹಾಂ, ಅದು ಅದು
ಗಳಿಂದ.
ಗೆಣಸನ್ನ ಮಲ್ಚಿಂಗ್
ಮೂಲತಃ ಪರಿಚಯನೇ ಬಂದಿದ್ದು.
ಹಾ, ಹಾಲು ಮಾರಾಟ ಮಾಡ್ತೀರಾ?
ಹಾಕಿದ್ದಾರೆ.
ಇಲ್ಲ, ಹಾಲು ತುಪ್ಪ ಮಾರಾಟ ಮಾಡ್ತೀವಿ.
ಹ್ಮ್. ತುಪ್ಪ, ಅಮೃತ ಮಾಲು.
ಕೆ ಜಿ ಬೇಕು ಮೇಡಮ್, ಒಂದು ಕೆ ಜಿ ತುಪ್ಪ ಬರ್ಬೇಕಂದ್ರೆ ಹಾಲು
ಹೌದಾ, ನೀವೇ ಮಾಡ್ತೀರಾ ಅಲ್ಲ?
ಹ್ಮ್.
ಯಾರು ಕೂಲಿ ಕಾರ್ಮಿಕರೆಲ್ಲ ಸಿಗ್ತಾರಾ? ಯಾರು ಕೆಲಸದವರೆಲ್ಲ ಸಿಗ್ತಾರಾ ಇಲ್ಲಿ ಅಥವಾ?
ತುಂಬ ಕಡಿಮೆ ಕರ್ಸೋದು, ಯಾಕಂದರೆ ಅವ್ರ ಕೆಲಸ ನಮ್ಗೆ ಅಡ್ಜಸ್ಟ್ ಆಗಲ್ಲ ಮೇಡಮ್. ನಾವು ಹೇಳ್ದಂಗೆ ಅವ್ರು ಮಾಡಲ್ಲ, ಅವ್ರದ್ದೇ ಆದ ಪದ್ಧತಿಲಿ ಇರ್ತದೆ. ಸೊ ಹಂಗಾಗಿ ನಾವೇ ನಮ್ಮ ಮನೆಯವರು ಎಷ್ಟು ಸಾಧ್ಯ ಮೇಂಟೈನ್ ಮಾಡ್ಬೋದು ಅಷ್ಟು ಮೇಂಟೈನ್ ಮಾಡ್ಕೊತೀವಿ.
ಹಾ,
ಸೊ ನಾವು ನಮ್ಮ ಮನೆಯವ್ರು ಮಾಡ್ಕೊತೀವಿ. ಸೊ ಹಾಂ, ಬೆಳಿಗ್ಗೆ ಬಂದ್ರೆ ಸಂಜೆ ಗಂಟ ಕೆಲಸ, ಫ್ಯಾಕ್ಟ್ರಿ ಡ್ಯೂಟಿ ತರ ಮಾಡ್ತೀವಿ
ಬೆಳಿಗ್ಗೆ ಬಂದ್ರೆ ನೀವು ಸಾಧಾರಣ ಒಂಬತ್ತು ಗಂಟೆಗೆ ಬಂದು ಸಂಜೆ ಹೋಗ್ತೀರಾ? ಫ್ಯಾಕ್ಟ್ರಿ ಡ್ಯೂಟಿ ತರ. ಆದಾಯದ ಬಗ್ಗೆ ಒಂಚೂರು ಹೇಳ್ಬಿಡಿ ನೋಡೋಣ.
ಮೇಡಮ್. ಆದಾಯ
ಎಷ್ಟು ಜನ ಇದ್ದೀರಿ ಮತ್ತು ಅದೊಂದು ಹೇಳ್ಬಿಡಿ. ನಿಮ್ಮ ಮನೆ ಹೊಂಬ್ರುಗಳೆಲ್ಲಿದೆ?
ಹಾ, ನಾವು ನಮ್ಮ ತಂದೆ ತಾಯಿ ಮತ್ತೆ ನಾವು ನಮ್ಮ ಮನೆಯವರು ಇಬ್ರು ಮಕ್ಳಿದ್ದಾರೆ.
ಹ್ಮ್
ನಮ್ಮ ಬ್ರದರ್ ಒಬ್ರು ಇದ್ದಾರೆ, ಅವರು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರೆ.
ಹಾ, ಓಕೆ.
ಸೊ ನಮ್ಮ ತಂದೆ ತಾಯಿ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ನೆಮ್ಮದಿಯಾಗಿ ಜೀವನ ಮಾಡೋಷ್ಟು ಬಂದಿದೆ.
ಅಷ್ಟು ಕೊಡ್ತಿದೆ ತೋಟ.
ಹಾ, ಕೊಡ್ತಿದೆ.
ಅಲ್ಲ ಅಲ್ಲಿ ಬಂದು ಬೆಳಿಗಿನ ಸಂಜೆ ತನಕ ನಾವು ಕೆಲಸ ಮಾಡ್ತೀವಿ.
ಬೇರೆ ಯಾರು ಕೆಲಸದನ್ನು ಇಟ್ಕೊಂಡಿಲ್ಲ?
ಅಲ್ಲೊಂದು ಇಲ್ಲ ಮೇಡಮ್, ಇಲ್ಲ ಇಟ್ಕೊಂಡಿಲ್ಲ, ನಾವೇ ಬಂದು ಮಾಡ್ಕೊಂತೀವಿ.
ಹಾ, ಹೌದು. ಆ, ಮೂರು ಹಸುಗಳಿದೆ.
ಮೂರು ಹಸು ಇದೆ, ಹಸುಗಳ ಮೇಲೆ ತುಪ್ಪ ಮಾರಾಟ ಮಾಡ್ತೀವಿ.
ತುಪ್ಪ ಮಾರಾಟ ಮಾಡ್ತಾರೆ, ಹಾಲು ಮನೆಗೆ ಬೇಕಾಗುತ್ತೆ.
ಏನೇನ್ ಸಾಧ್ಯ ಅಷ್ಟನ್ನ ಮಾರಾಟ ಮಾಡ್ಕೊಂತಾ ಇರ್ತೀವಿ.
ಹಾ
ಅಲ್ಲಿ ಬಂದಿದ್ದ ಆದಾಯನ ಮತ್ತೆ ಇಲ್ಲಿ ಬೇರೆ ಒಂದೊಂದು ಹೊಸ ಗಿಡಗಳಿಗೆ ಇನ್ವೆಸ್ಟ್ ಮಾಡ್ತಾ ಹೋಗ್ತೀವಿ.
ಹಾ, ನೆಮ್ಮದಿಯಾಗಿ ಜೀವನ ಮಾಡೋಷ್ಟಾಗಿದೆ.
ಈಗ ಜೀವನ ಮಾಡ್ಕೊಂಡು ಹೋಗ್ತೀವಿ. ಆದಾಯ ಇದೆ, ಮುಂದೆ ಎಲ್ಲಾ ಗಿಡಗಳು ಬರ್ಬೇಕಲ್ಲ ಮೇಡಮ್.
ಹ್ಮ್, ಹೌದು.
ಈಗ ಮೋಸಂಬಿ ನಲವತ್ತು ಗಿಡ ಹಾಕಿದೀನಿ, ನಲವತ್ತು ಗಿಡ ಮೋಸಂಬಿ ಬಂದ್ರೆ ಕೆಜಿ ಎಂಬತ್ತು ರೂಪಾಯಿ ತರ ಹೋದ್ರೆ ಇನ್ಕಮ್ ಬಂದೇ ಬರುತ್ತೆ.
ಹಾ, ಹೌದು. ಅಂತೂ ಸೀಸನ್ ಅಲ್ಲಿ ಒಂದೊಂದು ಸೀಸನ್ ಒಂದೊಂದು ಒಂದೊಂದು ಬರೋ ತರ.
ಆ ಥರ ಒಂದಕ್ಕೊಂದು ಹಾ ಆಗುತ್ತೆ.
ಹೌದು.
ಅದು ಒಂದಕ್ಕೊಂದು ಕಮಿಟ್ಮೆಂಟ್ ಆಗ್ತಾ ಹೋಗ್ತದೆ.
ಹ್ಮ್
ಈಗ ಅದೆಲ್ಲ ಹಾರ್ವೆಸ್ಟ್ ಜಾಸ್ತಿ ಮಾಡ್ಬೇಕು ಅಂದ್ರೆ ಲೇಬರ್ ಹುಡಿಕೊಂಡು ಹೋಗ್ಬೇಕು, ಅದಕ್ಕೊಂದು ಕೆಲಸ, ಆ ತರ ಇನ್ಕ್ರೀಸ್ ಆಗ್ತಾ ಹೋಗ್ತದೆ.
ಹ್ಮ್ ಹೌದು. ಬಟ್ ಈಗಿರೋ ಎರಡೂವರೆ ಎಕರೆ ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ.
ಹಾ ನಾವ್ ನಾವು ಮನೆಯವ್ರು ಮೇಂಟೈನ್ ಮಾಡ್ತಾ ಇದ್ವಿ, ನಾನು ನಮ್ಮ ಮನೆಯವರು ಮಾಡ್ತೀವಿ.
ಹೌದು. ಮಾವು ಈ ಸತಿ ಆಗ್ಲಿಲ್ವಾ ಯಾವ್ದು ಗಿಡ?
ಆಗಿಲ್ಲ ಮೇಡಮ್, ತುಂಬಾ ಈ ಸರಿ ಎಲ್ಲ ಚಿಗುರಿದೆ, ಕಡಿಮೆ ಕಡಿಮೆ.
ಹ್ಮ್ ಈ ಸಲ ಕಡಿಮೆ ಅಂತ ಕಾಣುತ್ತೆ. ಮತ್ತೆ ಪ್ರೂನಿಂಗ್ ಏನಾದ್ರು ಮಾಡ್ಬೇಕಿತ್ತ ಏನೋ ಗೊತ್ತಿಲ್ಲ.
ಇಲ್ಲ ಮೇಡಮ್, ಆ ಥರ ಏನಿಲ್ಲ.
ಇಲ್ವಾ? ಹಾ.
ಅದು ಮಾವು ಬಂದು ಮಳೆನ ಮುನ್ಸೂಚನೆ ಅಬ್ಸರ್ವೇಷನ್ ಮಾಡಿ ಫಲ ಕೊಡುವಂಥದ್ದು.
ಹ್ಮ್ ಹೌದಾ?
ಸೊ ಹಂಗಾಗಿ ಮಳೆ ಕಡಿಮೆ ಇದೆ ಅಂದ್ರೆ ಒಂಥರ, ಮಳೆ ಜಾಸ್ತಿ ಆಗುತ್ತೆ ಅಂದ್ರೆ ಒಂಥರ ನೋಡ್ಕೊಂಡು ಅದು ಚಿಗುರು ಹೊಡೆಯೋದು.
ಹಾ, ಓ Okay okay.
So ಎಲ್ಲಾ ಕಡೆ
ಎರೆಗೊಬ್ಬರ ಮಾಡ್ತಾರಾ?
ಈ ಸಲ ಮಳೆ ಏನಾದ್ರು ಏನು
ನೋಡಿ ಮಾವು ಈ ಸರಿ ಚಿಗುರಿದೆ, ಎಲ್ಲಾ ಕಡೆ ಚಿ ಮಾವು ಚಿಗುರಿದೆ ತುಂಬಾ, ಹೇಳಲಿಕ್ಕಾಗಲ್ಲ ಮೇಡಮ್.
ಚಿಗುರಿದೆ? ಹೌದು ಹೌದು. ಹಾ, ಇದು ಎರೆಗೊಬ್ಬರ ಒಂದು ಮಾಡಲ್ಲ ನೀವಲ್ವಾ? ಅದೊಂದು ಮಾಡ್ಲಿಕ್ಕೆ ಹೋಗ್ಲಿಲ್ಲ ಇಲ್ಲಿವರೆಗೆ ಎರೆಗೊಬ್ಬರ.
ಏನು ಮೇಡಮ್, ಇಲ್ಲ ಏನು ಮಾಡ್ಲಿಕ್ಕೆ
ಓಕೆ. ಬಟ್ ಹಸುಗಳ ಸೆಗಣಿ ಗಂಜಲನೇ ಸಾಕಾಗುತ್ತೆ ಇದಕ್ಕೆ.
ಆಗ್ತಾ ಇದೆ ನೋಡ್ಬೋದು, ಬಾಳೆ ಎಲ್ಲ ಚೆನ್ನಾಗಿ ಬಂದಿದೆಯಲ್ಲ, ಅಗ್ದಿರೋದು ಹಾಕಿರೋದು ಮೇಡಮ್.
ಜೀವಾಮೃತ ಮಾಡ್ತೀರಿ? ಹೌದು ಹೌದು. ಬಾಳೆ ಬಾಳೆ ಮಾಡ್ತೀರಾ? ಎಲೆ, ಬಾಳೆ ಎಲೆ ಇಲ್ವಾ?
ಇಲ್ಲ ಇಲ್ಲ ಇಲ್ಲ,
ಈ ಬಾಳೆ ಎಲೆ ತೆಗೆದ್ರೆ ಏನೋ ಪ್ರಾಬ್ಲಮ್ ಇದೆಯಾ ಬಾಳೆಗೆ?
ಗೊತ್ತಿಲ್ಲ, ನಮ್ಮಲ್ಲಿ ಹಾಕಿರೋದೇ ಕಡಿಮೆ ಅಲ್ವಾ, ಹಂಗಾಗಿ ಬಾಳೆ ಎಲೆ ಮಾರಲ್ಲ.
ನೀವು ಮಾರಾಟ ಮಾಡೋ ಹಾ, ಓಕೆ.
ಬಟ್ ಅದು ಹಂಗೂ ಮಿಕ್ಕಿದ್ರೆ ನಮ್ ದನಗಳಿಗೆ ಮೇವಾಗ್ತದೆ ಮೇಡಮ್, ಕೆಳಗಂದೆಲ್ಲ ಮೇವೆ.
ಓ ಹೌದು, ನಿಮ್ಗೆ ಪಶು ಸಾಕಾಣಿಕೆ ಇರೋದಕ್ಕೆ ಏನಾದ್ರು ಸಬ್ಸಿಡಿ ಸ್ಕೀಮ್ಗಳು ಅಥವಾ ಮೆಷಿನ್ಗಳು ಅಂತದೇನಾದ್ರು ತಗೊಂಡಿಲ್ಲ?
ಯಾವ್ದು ತಗೊಂಡಿಲ್ಲ ಮೇಡಮ್,
ಯಾಕೆ ಕೊಡಲ್ವಾ? ಅದು ಒಂದು ಏನಾದ್ರು ವಿಚಾರ್ಸಕ್ ಹೋಗಿದ್ದೀರಾ?
ಕೊಡ್ತಾರೆ, ತಗೊಂಡಿಲ್ಲ.
ಹ್ಮ್ ಅವಶ್ಯಕತೆ ಕೃಷಿಗೆ.
ಏನ್ ಅವಶ್ಯಕತೆ ಇಲ್ವಲ್ಲ ಮೇಡಮ್. ಈಗ ನುಗ್ಗೆಗೆನೆ ಇತ್ತು, ನುಗ್ಗೆಗೆನೆ ಮಾಡ್ತೀನಿ ಅಂತ ಹೋದಾಗ ಒಂದ್ ಎಕರೆಗೆ ನಾನೂರು ಏಳ್ನೂರು ಚಿಲ್ಲರೆ ಗಿಡ ಹಾಕ್ಬೇಕು ಅಂತ.
ಹ್ಮ್ ಹಾ, ಹೌದಾ?
ಸೊ ಅಷ್ಟು ಗಿಡ ನುಗ್ಗೆನೆ ಹಾಕ್ಬಿಟ್ರೆ ಬೇರೆ ಗಿಡ ಹಾಕಕ್ ಚಾನ್ಸೇ ಇಲ್ವಲ್ಲ.
ಏನೂ ಇಲ್ಲ.
ಹಂಗಾಗಿ
ಓ, ಸರ್ಕಾರದವರು ಇದೊಂದು ಕೃಷಿ ಇಲಾಖೆಯವರು ಸ್ವಲ್ಪ ಈ ಬಗ್ಗೆ ಯೋಚನೆ ಮಾಡಿ.
ಇವಾಗ ಒಂದ್ ರೀಸೆಂಟ್ ಆಗಿ ಒಂದು ಮಾಡಕ್ ಹೋದ್ರೆ
ಎಕರೆಗಟ್ಟಲೆ ಮಾಡೋಕೆ ಒಂದೇ ಬೆಳೆ ಮಾಡೋ ಎರಡೂವರೆ ಎಕರೆ ಜಮೀನಲ್ಲಿ ಏನೇನ್ ಬೆಳೆಯಕ್ಕಾಗತ್ತೆ ಅಲ್ವಾ?
ಸಮಗ್ರ ಮಾಡ್ಲಿಕ್ಕಾಗಲ್ಲ, ಏಕ ಬೆಳೆ ಮಾಡ್ಬೇಕು.
ಯೋಚನೆ ಮಾಡಿ. ಸಮಗ್ರ ಕೃಷಿ ಮಾಡಕ್ಕಾಗಲ್ಲ.
ಇದು ಇವಾಗ ರೀಸೆಂಟ್ ಆಗಿ ಒಂದು ಮೂರು ಜೇನು ಸಾಕ್ತಾರೆ,
ಓ, ಜೇನು ಪೆಟ್ಟಿಗೆ ಎಷ್ಟು ಇಟ್ಟಿದ್ದೀರಿ ಯೋಗಿ?
ಮೂರಿದೆ ಮೇಡಮ್.
ಮೂರು ಜೇನು ಪೆಟ್ಟಿಗೆ ಇಟ್ಟಿದ್ದಾರೆ. ಟ್ಯೂಬ್ ನೋಡ್ಕೊಂಡು ಜೇನು ಕೃಷಿ ಶುರು ಮಾಡಿದ್ದಾರೆ. ಪೇರ್ಲೆ ನೋಡಿ, ಇದು ನಾಟಿನ?
ಹಾ ಮೇಡಮ್, ನಾಟಿ
ನೀವು ಹೈಬ್ರಿಡ್ ಜಾಸ್ತಿ ಹಾಕಲ್ವಲ್ಲ ಯಾವುದಕ್ಕೆ? ಯಾಕೆ?
ಅಂದ್ರೆ ಸ್ವಲ್ಪ ನಾಟಿ ವೆರೈಟಿ ಸಫಿಸಿಯೆಂಟ್ ಆಗಿರ್ತದೆ ಮೇಡಮ್, ಲಾಂಗ್ ಟರ್ಮ್ ಬರ್ತದೆ ಬರುತ್ತೆ.
ಇರ್ಲಿ ಅಂತ, ಒಳ್ಳೆ ಲಾಂಗ್ ಟರ್ಮ್ ಬರುತ್ತೆ. ಕರೆಕ್ಟ್, ಗಿಡಗಳು ಬರುತ್ತೆ.
ಆಮೇಲೆ ಇದಕ್ಕೆ ಅಲ್ಲಿ ಇಲ್ಲಿ ವಾತಾವರಣಕ್ಕೆ ಒಪ್ಕೊಂಡು ಬೆಳೆಯುವಂತ ಶಕ್ತಿ ಚೆನ್ನಾಗಿರುತ್ತೆ.
ಹೌದು.
ಕೊಳ್ಳೇಗಾಲ ಕೊಳ್ಳೇಗಾಲ ಲಕ್ಷ್ಮಣ ಫಲ ಎಲ್ಲ ಐವತ್ತು ರೂಪಾಯಿ, ಬೇರೆ ಎಲ್ಲ ಇನ್ನೂರೈವತ್ತು, ಇನ್ನೂರ ಎಪ್ಪತ್ತು. ಸಾವಯವದಲ್ಲೇ ನರ್ಸರಿ ಮಾಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ಗೈಡೆನ್ಸ್
ಸೊ ಅದು ಒಳ್ಳೇದು. ಆ ಥರ ಎಷ್ಟು ವರ್ಷ ಆಯ್ತು ಈ ಗಿಡಕ್ಕೆ?
ಇದೆಲ್ಲ ಎರಡು ವರ್ಷ ಎರಡೂವರೆ ವರ್ಷದ ಗಿಡ,
ಲಕ್ಷ್ಮಣ ಫಲ ಎರಡು ಎರಡೂವರೆ ವರ್ಷ ಆಯ್ತಂತೆ ಗಿಡಕ್ಕೆ. ಕೆಲವು ಕಾಯಿ ಬಿಟ್ಟಿದೆ, ಫಲ ಬಿಟ್ಟಿದೆ.
ಬೀಜದ ಗಿಡ.
ಕೊಯ್ದಿದ್ದೀರಾ ಇಲ್ಲಿವರೆಗೆ?
ಹಾ, ಪ್ರತಿ ವಾರ ಮಾರ್ತೀನಿ ಮೇಡಮ್.
ಸಿಕ್ಕಿದ್ಯಾ?
ಅದು ಒಂದ್ ಕೆಜಿ.
ಓ, ಎರಡು ವರ್ಷದಲ್ಲಿ ಅವರು ತುಂಬಾ ಸಲ ಮಾರಾಟ ಮಾಡಿದ್ದಾರೆ.
ಬೀಜದ ಗಿಡನಾ? ಎರಡು ವರ್ಷಕ್ಕೆ ಬಂತಾ?
ಹ್ಮ್.
ಮಿತ್ರರೇ, ವಿಡಿಯೋ ಹೇಗನ್ನಿಸ್ತು? ಸಾವಯವ ಕೃಷಿ ಪದ್ಧತಿಯಲ್ಲಿ ಸಮಗ್ರ ಕೃಷಿ ಮಾಡುವ ಯೋಗೀಶ್ ಅವರ ವಿಡಿಯೋ ಹೇಗನ್ನಿಸ್ತು ನಿಮಗೆ? ವಾಲ್ಯೂಮ್ ಸ್ವಲ್ಪ ಕಮ್ಮಿ ಇದೆ, ದಯವಿಟ್ಟು ಕ್ಷಮಿಸಿ. ಇಯರ್ಫೋನ್ ಬಳಸಿ ಅನ್ನೋದೊಂದು ರಿಕ್ವೆಸ್ಟ್. ಯುವ ಕೃಷಿಕರಿಗೆ ಯೋಗೀಶ್ ಇನ್ಸ್ಪಿರೇಷನ್ ಅಂತೂ ಹೌದು ಅಂತ ಹೇಳ್ಬೋದಲ್ವೇ? ವಿಡಿಯೋ ನೋಡಿದ ಬಳಿಕ ನಿಮಗೂ ಹಾಗನ್ಸಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸ್ ನಿಮಗಾಗಿ ಓಪನ್ ಇದೆ, ನೀವು ಬರೆದ್ರೆ ನಮಗೂ ಖುಷಿ.
ತುಂಬಾ ಎಕರೆ ಜಮೀನಿದ್ದವರು ಕೃಷಿಯಲ್ಲಿ ಆದಾಯ ಇಲ್ಲ ಅಂತಾರೆ. ಆಮೇಲೆ ಕೆಲವರು ಯುವಕರು ಒಂದು ಕೆಲಸ ಮಾಡಕ್ಕಾಗಬೇಕು ಸೋತವರು ಇದ್ದಾರೆ. ಕೆಲವರು ಏನು ಒಳ್ಳೆ ಜಾಬಲ್ಲಿ ಇದ್ದವರು ಪುನಃ ಮರಳಿ ಮಣ್ಣಿಗೆ ಬಂದ್ಬಿಟ್ಟು ಕೆಲಸ ಮಾಡಬೇಕು ಅಂತ ಹುಮ್ಮಸ್ಸಲ್ಲಿ ಇದ್ದಾರೆ. ಇವ್ರಿಗೆಲ್ಲ ಆಗೋ ಹಾಗೆ ಒಂದು ಕಿವಿ ಮಾತು ಹೇಳಿ ಯೋಗೀಶ್ ನೀವು.
ಎಲ್ಲರೂ ಕೃಷಿಗೆ ಬನ್ನಿ, ಸಾವಯವ ಕೃಷಿ ಸ್ಟಾರ್ಟ್ ಮಾಡಿ.
ಹ್ಮ್
ಅದು ನಾವು ಈಗ ನನಗೆ ಅನಿರೀಕ್ಷಿತ, ನಾನು ಈ ಸಾವಯವ ಕೃಷಿ ಮಾಡಲೇಬೇಕು, ಇದರಿಂದ ನಾನು ಈ ತರ ಮಾರ್ಕೆಟ್ ಮಾಡ್ತೀನಿ, ಕೆಸ್ಪಿಂದ ಚಿಪ್ಸ್ ಮಾಡ್ತೀನಿ ಅನ್ನೋದೇ ಗೊತ್ತಿರಲಿಲ್ಲ ನನಗೆ.
ಹ್ಮ್ ಹ್ಮ್
ಸೊ ಇಲ್ಲಿಗೆ ಬಂದಾದ್ಮೇಲೆ ಅದೊಂದು ಮಾರ್ಗ ಸಿಕ್ಕಿದೆಯಲ್ಲ, ಸೊ ಆ ಥರ ಒಂದು ಹೊಸ ಮಾರ್ಗ ಸಿಕ್ಕೇ ಸಿಗ್ತದೆ.
ಹ್ಮ್ ಮೈಕ್ ಇಲ್ಲ, ಹತ್ರ ಇಡು.
ಬೇರೆದಕ್ಕಿನ್ನ ಬೇರೆದಕ್ಕಿನ್ನ ಕೃಷಿನಲ್ಲಿ ಆಪರ್ಚುನಿಟೀಸ್ ಜಾಸ್ತಿ ಇದೆ, ಅದನ್ನ ಬಳಸ್ಕೊಳ್ಳೋದ್ರ ಮೇಲಿದೆ.
ಮೈಕ್ ಇಲ್ವಾ? ಇಲ್ಲ ಇಲ್ಲ, ಮೈಕ್. ಹಾ
ಸೊ ಎಲ್ಲ ಯಂಗ್ಸ್ಟರ್ಸು ಕೃಷಿಗೆ ಬಂದ್ರೇನೆ ಭಾರತ ದೇಶಕ್ಕೆ ಅವರು ಕೊಡುಗೆಯಾಗಿ, ಈಗ ದೇಶಾಭಿಮಾನ ಅನ್ನೋದನ್ನ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದ್ಕಿನ್ನ ಕೃಷಿಗೆ ಬಂದು ಅದರಲ್ಲಿ ಏನಾದ್ರೂ ಹೊಸ ಮಾರ್ಗಗಳನ್ನ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೃಷಿ ಭಾರತ ದೇಶ ಕೃಷಿ ಪ್ರಧಾನ ದೇಶ ಆಗಿರೋದ್ರಿಂದ ಎಲ್ಲಾರು ಆಲ್ಮೋಸ್ಟ್ ಕೃಷಿಗೆ ಬರ್ಲಿ ಅಂತ ಹೇಳ್ಬೋದು.
ಕೃಷಿಗೆ ಬರ್ಲಿ, ಮತ್ತೆ ಸಮಗ್ರ ಕೃಷಿ ಮಾಡಿ, ಮತ್ತೆ ಸಾವಯವ ಕೃಷಿ ಮಾಡಿ, ಮತ್ತೆ ಈ ಕೃಷಿ ಬೆಳೆಗಳನ್ನ ಚೆನ್ನಾಗಿ ಮಾರ್ಕೆಟ್ ಮಾಡಿ.
ನೆಮ್ಮದಿ ಇದೆ, ಮಾಡಿ ಸಾವಯವ ಕೃಷಿ ಮಾಡಿ. ಮಾರ್ಕ್ ಮಾರ್ಕೆಟ್ ಕಂಡಿಡ್ಕೋಬೋದು ಮೇಡಮ್, ಆಟೋಮೆಟಿಕ್ ಸಿಗುತ್ತೆ. ಈಗ ನೋಡಿ ಸ್ವಲ್ಪ ಈಗ ನನ್ಗೇನು ನಾನು ಎಲ್ಲೂ ಜಾಸ್ತಿ ಈಗ ಎಜುಕೇಶನ್ಗೆ ಹೋದ್ರೆ ಜಾಸ್ತಿ ಓದಿಲ್ಲ, ಮತ್ತೊಂದ್ ಕಡೆ ಏನು ಅಂತ ಏನಿಲ್ಲ.
ಹ್ಮ್
ಈಗ ಬಂದಾದ್ಮೇಲೆ ಒಂದೊಂದೇ ಒಂದೊಂದೇ ಆ್ಯಡ್ ಆಗ್ತಾ ಹೋಗ್ತಲ್ಲ. ಈಗ ಯಾರೋ ಬೆಳೆದಿದ್ದ ಕೆಸಬನ್ ತಗೊಬಂದು ನಾನು ಹಾಕಿ ಅದರಿಂದ ನಾನು ಮೌಲ್ಯವರ್ಧನೆ ಮಾಡಿ ಚಿಪ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರೋ ಮೈಸೂರಿಂದ ಬಂದಂತವ್ರೊಬ್ರು ಕೃಷಿಕರು ಸಿಕ್ಕಿ ಅವ್ರ ಜೊತೆಗೆ ಸೇರ್ಕೊಂಡು ನಿಂಬೆ ಹಣ್ಣಲ್ಲಿ ಜ್ಯೂಸಸ್ ಮಾಡಿದ್ವಿ, ಪರಂಗಿ ಹಣ್ಣಲ್ಲಿ ಜಾಮ್ ಮಾಡಿದ್ವಿ. ಸೊ ಈ ತರ ಹೊಸ ಮಾರ್ಗ ಸಿಗ್ತದೆ.
ಹ್ಮ್ ಹ್ಮ್
ತಾಳ್ಮೆಯಿಂದ ಕೃಷಿ ಮಾಡ್ಬೇಕು, ಸಾವಯವ ಕೃಷಿ ಮಾಡಿದ್ರೆ ಸಂಪೂರ್ಣವಾಗಿ.
ಹ್ಮ್.